ಎಲ್ರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅಕ್ಷಯ ತೃತೀಯ vlog ಇದು. ಎಲ್ರಿಗೂ ಮೊದಲಿಗೆ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಇದನ್ನ ಹಬ್ಬ ರೀತಿನೇ ಸೆಲೆಬ್ರೇಷನ್ ಮಾಡ್ತಾರೆ. ನಾನು ಎದ್ದಾಗ ಒಂದು ಫೈವ್ ತರ್ಟಿ ಆಗಿತ್ತು ಮಾರ್ನಿಂಗು. ಎದ್ದು ಪೂಜೆಗೆಲ್ಲ ರೆಡಿ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮೊದಲು ನಾನು ಸ್ನಾನನೆಲ್ಲ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬಾಗಿಲಿಗೆ ನೀರೆಲ್ಲ ಹಾಕಿ ಆ ಬಾಗಿಲನ್ನೆಲ್ಲ ಸ್ವಚ್ಛ ಮಾಡಿ ನಾನು ಕುಂಕುಮ ಅರ್ಶಿನ ಎಲ್ಲ ಹಾಕಿ ರಂಗೋಲಿನ ಹಾಕ್ತಾಯಿದ್ದೀನಿ. ಅದರಲ್ಲೂ ಈ ಅಕ್ಷಯ ತೃತೀಯ ದಿನವೇ ಬುಧವಾರ ಬಿದ್ದಿರೋದ್ರಿಂದ, ಅಂದರೆ ಇದು ನಮ್ಮ ಮನೆ ದೇವ್ರ ವಾರನೂ ಕೂಡ ಹೌದು. ನಮಗೆ ದ ವಾರ ವಾರ ಬುಧವಾರ ಪೂಜೆ ಅಂತೂ ಇದ್ದೇ ಇರುತ್ತೆ ನಮ್ಮ ಮನೇಲಿ ಯಾವಾಗ್ಲೂ, ಮನೆ ದೇವ್ರ ವಾರ. ಆದ್ದರಿಂದ ನಾನಿವತ್ತು ಕುಬೇರ ರಂಗೋಲಿನ ಹಾಕ್ತಾಯಿದ್ದೀನಿ ಮನೆ ಬಾಗಿಲಿಗೆ. ಏನಕ್ಕೆ ಅಂದರೆ ಇವತ್ತು ಅಕ್ಷಯ ತೃತೀಯ ಆದ್ದರಿಂದ ಲಕ್ಷ್ಮಿ ಮತ್ತು ಕುಬೇರ ಮತ್ತು ಗಣೇಶನ ನಾವು ಆರಾಧನೆನ ಮಾಡಬೇಕು, ಪೂಜೆನೆ ಮಾಡಬೇಕು ಅಂತ ಅಂದ್ಬಿಟ್ಟು. ಅಂದರೆ ನಾವು ಮೊದಲಿಗೆ ಯಾವುದೇ ಏನೇ ಪ್ರೋಗ್ರಾಮ್ ಮಾಡಲಿ, ಇಲ್ಲ ಏನೇ ಒಂದು ಫಂಕ್ಷನ್ ಮಾಡಲಿ, ಇಲ್ಲ ಯಾವುದೇ ಒಂದು ವ್ರತನ ಮಾಡಲಿ, ನಾವು ಇಲ್ಲ ಯಾವುದೇ ಒಂದು ಪೂಜೆನೇ ಮಾಡಿದ್ರೂ ಕೂಡ ಮೊದಲಿಗೆ ಗಣೇಶನ್ನೇ ಪೂಜಿಸಿ ಆರಾಧನೆ ಮಾಡಿ ಯಾವುದೇ ವಿಘ್ನ ಇಲ್ದೇ ನಿರ್ವಿಘ್ನವಾಗಿ ನಮ್ಮ ಅಂದ್ಕೊಂಡಿರೋ ಕಾರ್ಯ ನೆರವೇರಲಿ ಅಂತ ಮಾಡೇ ಮಾಡ್ತೀವಿ. ಆದ್ದರಿಂದ ಮೊದಲಿಗೆ ನಾವು ಗಣೇಶನ ಆರಾಧನೆ ಮಾಡಿ ಆಮೇಲೆ ಲಕ್ಷ್ಮೀ ಕುಬೇರನ ನಾವು ಪೂಜೆನ ಮಾಡಬೇಕು. ಅದರಲ್ಲೂ ಲಕ್ಷ್ಮೀ ಪೂಜೆನ ನಾವು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಮಾಡಬೇಕು. ಐದೂವರೆಯಿಂದ ಆರೂವರೆಗೆ ಗೋಧೂಳಿ ಮುಹೂರ್ತ. ಆ ಟೈಮಲ್ಲಿ ನೀವು ಅಕ್ಷಯ ತೃತೀಯ ದಿನ ಏನು ತಗೋತೀರೋ, ಚಿನ್ನ ಬೆಳ್ಳಿ ಅಥವಾ ಚಿನ್ನ ಬೆಳ್ಳಿನೇ ತಗೋಬೇಕು ಅಂತ ಏನೂ ಇಲ್ಲ. ಅದು ಬಿಟ್ಟು ಮನೆಗೊಂದು ಕಲ್ಲುಪ್ಪು ತಗೊಬಂದರೂ ಆಗುತ್ತೆ, ಅದು ಲಕ್ಷ್ಮೀ ಸ್ವರೂಪನೇ. ಅಥವಾ ಅಕ್ಕಿ, ಬಾರ್ಲಿ ಅದು ವಿಷ್ಣು ಸ್ವರೂಪ. ಆ ಥರ. ಮತ್ತು ಮಣ್ಣಿನ ಮಡಕೆ ಆಗಿರ್ಬೋದು, ಇಲ್ಲ ಮಣ್ಣಿಂದ ಏನಾದ್ರು ಸಾಮಾನು, ಇಲ್ಲ ಹಿತ್ತಾಳೆದು, ತಾಮ್ರದ್ದು, ಲಕ್ಷ್ಮೀದು ವಿಗ್ರಹನೋ ಕಳಸೋ ಚೆಂಬೋ ಥರ ಏನಾದ್ರು ನೀವು ಮನೆಗೆ ತಂದಿಟ್ಕೋಬೋದು. ಅದು ಲಕ್ಷ್ಮೀ ದೇವಿನೇ ನಮ್ಮ ಮನೆಗೆ ಆಹ್ವಾನ ಆಗಿರೋ ರೀತಿ. ಅಂದರೆ ಆರ್ಥಿಕ ಸಮಸ್ಯೆ ನಮಗೆ ಎದುರಾಗಲ್ಲ ವರ್ಷವಿಡೀ ಅನ್ನೋದು ನಂಬಿಕೆ. ಆದ್ದರಿಂದ ನಾವು ಲಕ್ಷ್ಮಿನ ಕುಬೇರನ ಪೂಜೆ ಮಾಡಿ ಇವತ್ತಿನ ದಿನ ನಮ್ಮ ಆದಾಯದ ಮೇಲೆ ಯಾವುದೇ ರೀತಿ ಸಮಸ್ಯೆ ಉಂಟಾಗದೇ ಇರಲಿ ಅಂತ ಕೇಳ್ಕೊತೀವಿ. ಇದು ಮೇಯ್ನ್ ಇದ್ರದ್ದು ಉದ್ದೇಶ ಆಗಿರುತ್ತೆ ಈ ಹಬ್ಬದ್ದು.
ಆವಾಗಲೇ ಹೇಳ್ದಂಗೆ ನಾವು ಚಿನ್ನ ಬೆಳ್ಳಿನೇ ತಗೋಬೇಕು ಅನ್ನೋದೇನಿಲ್ಲ. ಇಲ್ಲ ಯಾವುದೇ ಒಂದು ಗಿಡದಲ್ಲಿ ಒಂದು ಎಲೆನೇ ಆಗಿರ್ಬೋದು ಅಥವಾ ಒಂದು ಹೂವನೇ ಆಗಿರ್ಬೋದು, ನಿಮ್ಗೆ ಯಾವ ಹೂವು ಸಿಗುತ್ತೋ ಯಾವ ಎಲೆ ಸಿಗುತ್ತೋ ಅದನ್ನೇ ಲಕ್ಷ್ಮಿ ಪಾದದ ಕೆಳಗಡೆ ತಂದಿಟ್ಟು, ನಮ್ಮ ಕೈಲಿ ಈ ವರ್ಷ ಆಗಿದ್ದು ಇಷ್ಟೇನಮ್ಮ, ನೀನು ಮುಂದಿನ ವರ್ಷಕ್ಕೆ ನಮಗೆ ಚಿನ್ನ ಅಥವಾ ಇನ್ನೂ ಬೇರೆ ರೀತಿ ನಾವು ತಗೊಬಂದು ಪೂಜೆ ಮಾಡೋ ಅಷ್ಟು ನೀವು ನಮಗೆ ಶಕ್ತಿ ಕೊಡಬೇಕು ಅಂತ ಕೇಳಿಕೊಂಡು ಲಕ್ಷ್ಮಿ ಹತ್ರ ಇಟ್ಟು ನಾವು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ಕೂಡ ತುಂಬಾ ಶ್ರೇಷ್ಠ ಅಂತಲೂ ಹೇಳ್ಬೋದು. ನನ್ನ ಪೂಜೆ ಎಲ್ಲ ಮುಗಿಸಿದಾಯಿತು. ಇವತ್ತಿನ ತಿಂಡಿಗೆ ಅವಲಕ್ಕಿನ ಮಾಡಿದ್ದೆ. ಅವಲಕ್ಕಿ ಎಲ್ಲ ಮಾಡಿ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ಇವತ್ತು ಮಲ್ಲಪ್ಪನ ಬೆಟ್ಟ ಅಂತ ಇದೆ.
ಬಂದುಬಿಟ್ಟು ನಿಯರ್ ಕಾರೆಕೆರೆ ಮಾವನೂರಲ್ಲಿ ಇರೋ ಅಂಥದ್ದು ಇದು ಮಲ್ಲಪ್ಪನ ಬೆಟ್ಟ. ಇದೊಂದು ಟೂರಿಸ್ಟ್ ಪ್ಲೇಸು, ತುಂಬಾ ಚೆನ್ನಾಗಿದೆ. ವ್ಯೂ ಪಾಯಿಂಟ್ ಅಂತೂ ಸೂಪರಾಗಿರುತ್ತೆ. ಹೋಗಿ ಬಂದರೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ನಾವು ಸುಮಾರು ದಿವಸ ಆಗಿತ್ತು ಹೋಗಿ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ನಾವು ಹೋದಾಗ ಒಂದು ಟೆನ್ ಫಾರ್ಟಿ ಫೈ ಅಂತೂ ಆಗಿತ್ತು ನಾವು ರೀಚ್ ಆದಾಗ. ಇದು ಬಂದ್ಬಿಟ್ಟು ಶಿವನ ದೇವಸ್ಥಾನನೇ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಮದುವೆಗಳು ಕೂಡ ಆಗುತ್ತೆ. ಅದರಲ್ಲೂ ಕೊರೋನಾ ಟೈಮಲ್ಲಂತೂ ತುಂಬ ಬೇಜಾನು ಮದುವೆಗಳಾಗಿವೆ. ಇಲ್ಲಿ ವೈನ್ ಮಿಲ್ಸ್ ಫ್ಯಾನ್ಗಳೆಲ್ಲ ತುಂಬಾ ಇದೆ. ಇದು ಬಂದ್ಬಿಟ್ಟು ಸಾವಿರದ ಮೂವತ್ತೈದು ಅಡಿ ಎತ್ತರದಲ್ಲಿರೋ ಅಂಥದ್ದು ಇದು ಮೌಂಟೇನು. ತುಂಬಾ ಚೆನ್ನಾಗಿದೆ. ನೇಚರ್ ಅಂತ ಎಷ್ಟು ಕ್ಲೀನಾಗಿದೆ ಅಂದರೆ ತುಂಬ ಪೀಸಾಗಿ ಕೂಲಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ ಪಾಯಿಂಟ್ನ ಕಣ್ತುಂಬ್ಕೊಳ್ಳೋದಕ್ಕಂತೂ. ಒಂದ್ಸರಿ ಹೋದರೆ ಮತ್ತೆ ಮತ್ತೆ ಹೋಗಬೇಕು, ಸ್ವಲ್ಪ ಟೈಮ್ ಕಳೀಬೇಕು, ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ ನಮಗೇನೆ. ಅಷ್ಟು ಚೆನ್ನಾಗಿದೆ ಜಾಗ ಇಲ್ಲಿ ನೋಡೋದಕ್ಕಂತೂ. ನಾವು ಇಲ್ಲಿ ನಿನ್ನೆ ಹೋದಾಗಲೂ ಅಷ್ಟೇ ಎರಡು ಮದುವೆ ನಡೀತಾ ಇತ್ತು. ಅಕ್ಷಯ ತೃತೀಯ ಅಲ್ವಾ, ತುಂಬ ಒಳ್ಳೆಯ ದಿನ ಅಂತ ಅಂದ್ಬಿಟ್ಟು ಎರಡು ಜೋಡಿಗಳ ಮದುವೆ ಮುಗ್ದಿತ್ತು ನಾವು ಹೋಗೋಷ್ಟರಲ್ಲಿ. ನಾವು ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟಳು. ಅಂದರೆ ಅವಳಿಗೆ ಬುದ್ಧಿ ಬಂದಮೇಲೆ ಕರ್ಕೊಂಡೋಗಿರೋದು ಇವಾಗಲೇನೆ. ಮೊದಲು ಹೋಗಿದ್ವಿ, ಅಂದರೆ ಅವಾಗ ಅಷ್ಟೊಂದು ಗೊತ್ತಿರಲಿಲ್ಲ ಅವಳಿಗೆಲ್ಲ. ಇವಾಗ ಸ್ವಲ್ಪ ಬುದ್ಧಿ ಇದೆಯಲ್ಲ, ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ಲು. ತುಂಬ ಚೆನ್ನಾಗಿತ್ತು ನೇಚರ್ ನೋಡೋದಕ್ಕೆ. ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರೋಣ ಅಂತ ಹಠ ಮಾಡ್ತಿದ್ಲು. ನಾವೇ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ನಾವೊಂದು ಲೆವೆನ್ ತರ್ಟಿಗೆಲ್ಲ ಬಂದುಬಿಟ್ವಿ ನಾವು ಮನೆಗೆ.
ಒಂದ್ಸರಿ ಯಾರು Hassan ಕಡೆ ಬಂದರೆ ನಿಯರ್ ಕಾರೆಕೆರೆ ಸಮುದ್ರ ಹಳ್ಳಿ ಊರ ಹತ್ರ ಇರುವಂಥದ್ದು ಇದು. ಒಂದ್ಸರಿ visit ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ನೇಚರು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಹೋದ್ರಂತೂ. ಇದು ನೇಚರ್ ನೋಡೋದಿಕ್ಕಲ್ದೇ ಒಳ್ಳೆ ಫೋಟೋಶೂಟ್ಗಂತೂ ಒಳ್ಳೆ ಲೊಕೇಶನ್ ಅಂತಲೇ ಹೇಳ್ಬೋದು. ನೀವು ಫ್ರೀ ವೆಡ್ಡಿಂಗೇ ಮಾಡಿಸ್ಲಿ, ಇಲ್ಲ ಅಂತಂದರೆ ನೀವು ನ್ಯಾಚುರಲಾಗಿ ಫೋಟೋಶೂಟೇ ಮಾಡ್ಸೋಕಂದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಹೋಗಿ visit ಮಾಡಿ, ನಿಮಗೆ ಇಷ್ಟ ಆದರೆ ಫೋಟೋಸೇ ಆಗಲಿ ವಿಡಿಯೋ ಶೂಟೇ ಆಗಲಿ ನೀವು ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ನೇಚರ್ ಮಾತ್ರ. ನಾವು ಬೆಳ್ಳಿ ಕಾಲುಂಗುರ ತಗೊಳ್ಳೋಣ ಅಂತ ಅಂದ್ಬಿಟ್ಟು Hassan ಗೆ ಹೊರಟಿದ್ದೀವಿ, ಹೋಗಿದ್ವಿ. ಅಂತಂದರೆ ಅಕ್ಷಯ ತೃತೀಯ ಅಲ್ವಾ, ತಗೊಂಡ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಆ ಬೆಳ್ಳಿ ಕಾಲುಂಗುರನ ತಗೊಳಕ್ಕಂತ ಹೋದ್ವಿ. ನಾನೊಂದೆರಡು ಟ್ರೈ ಮಾಡಿದೆ, ಅಂದರೆ ನನಗೆ ಸೂಟ್ ಆಗೋದು ಅದು ಇಷ್ಟ ಆಗಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡೇ ಸೆಲೆಕ್ಟ್ ಮಾಡಿದ್ರು, ಆಮೇಲೆ ಅವರೇ ಹಾಕಿದ್ರು ಕೂಡ ಕಾಲಿಗೆ. ಕೊನೆಗೆ ಇದನ್ನ ಸೆಲೆಕ್ಷನ್ ಮಾಡಿ ನಾವು ತಗೊಂಡು ಬಂದಿದ್ದಾಯಿತು. This is for my Akshaya Tritiya vlogs. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ಏನೇನು ತಗೊಂಡ್ರಿ ಅಕ್ಷಯ ತೃತೀಯಾಗಿ ಅಂತ ಕಮೆಂಟ್ ಮಾಡಿ. Thank you for watching.